ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ. ನೀವು ಕೂಡ ಆರಾಮಿದ್ದೀರಿ ಅನ್ಕೊಂಡು ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲಾಗಲ್ಲಿ ನಾವು ಊರ್ ಕಡೆ ಹೋಗಿರೋ ವಿಡಿಯೋ ಹಾಕಿದ್ದೀನಿ ನಾನು. ದಮನ್ದಿಂದ ವಾಪಿಗೆ ಹೋಗಿ ವೇಟ್ ಮಾಡ್ಲತ್ತಿದ್ದೀವಿ. ಅಷ್ಟೊತ್ರಾಗ ಟ್ರೈನ್ ಬತ್ತು. ಟ್ರೈನ್ ಸಹ ಕುಲ್ಲ ಕುಲ್ಲ ಇತ್ತು. ನಮ್ದು ರಿಸರ್ವೇಶನ್ ಇತ್ತು, ಟೆನ್ಷನ್ ಇರ್ಲಿಲ್ಲ. ಹೋಗಿದ ತಕ್ಷಣ ನನ್ನ ಮಗಳನ್ನು ಮಲ್ಕೊಂಡ್ಬಿಟ್ರು ರೀ. ಭಾಳ ಟಯರ್ಡ್ ಅನ್ಸಿತ್ತು. ನಮಗೂ ಕೂಡ ಹಸು ಆಗಿತ್ತು. ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಬಂದಿತ್ತು, ಹಾಗಾಗಿ ಸ್ನ್ಯಾಕ್ಸ್ ತಗೊಂಡು ತಿನ್ನಾಕತ್ತಿದ್ವಿ. ನಮಗೂ ಒಂದು ಬೇಜಾರಿತ್ರಿ, ಯಾಕಂದ್ರ ಬೆಳಗು ಹಬ್ಬನ ಮಿಸ್ ಮಾಡ್ಕೊಂಡ್ವಿ. ಅಂದ್ರ ಮರ್ದಿನ ಹೋಗಿದ್ದು ನಾವು ಊರಿಗೆ, ಹಾಗಾಗಿ ಬೇಜಾರಾಯ್ತು. ಬಟ್ ಊರಿಗೆ ಹೋಗೋ ಖುಷಿ ಮಾತ್ರ ಇತ್ತು. ಎಲ್ಲರಿಗೂ ಭೇಟಿ ಆಗೋ ಖುಷಿ ಒಂದು ಇತ್ರಿ. ಪ್ರತಿ ಸಲ ನಾವು ನಮ್ ಕಲಬುರ್ಗಿಗೆ ತಗಸ್ತಿದ್ದೇವ್ರಿ. ಈ ಸಲ ಬಿಜಾಪುರ್ ಮೇಲಿಂದ ಹೋಗೋ ಪ್ಲಾನ್ ಇತ್ತು, ಬಿಜಾಪುರ್ ಮೇಲಿಂದ ಹೊಂಟಿದ್ವಿ. ಏನೋ ಗೊತ್ತಿಲ್ರಿ, ಊರಿಗೆ ಹೋಗೋ ಖುಷಿನೇ ಬೇರೆ. ಊರಿಗೆ ಹೋಗ್ತೀವಿ ಅನ್ನೋ ಖುಷಿ ಯಾವ ತರ ಇರ್ತದಂದ್ರ ತವ್ರ ಮನಿಗ್ ಹೊಂಟಿವೇನೋ ಅನ್ನೋ ಹಾಗ ಅನ್ಸ್ಲತ್ತಿತ್ರಿ. ಹೆಣ್ಮಕ್ಳಿಗೆ ತವ್ರ ಮನಿಗ್ ಹೋಗೋದ್ ಹೆಂಗ್ ಖುಷಿ ನಮ್ಗ, ಆತರ ಊರಿಗ್ ಹೋಗೋದು ಖುಷಿ ಅನ್ಸ್ಲತ್ತಿತ್ತು. ಒಂದ್ ಕಡೆ ಊರಿಗ್ ಹೋಗೋ ಖುಷಿ ಆದ್ರ ಇನ್ನೊಂದ್ ಕಡೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಊರ್ದೇ ಬ್ಯಾಗ್ ತಗೊಂಡು ಹೋಗೋದೇ ಒಂಥರ ಕಷ್ಟ ರೀ. ಅದ್ರಾಗ ಮಕ್ಳು ಇದ್ರಂತ್ರ ದೊಡ್ಡ ಹೈರಾಣ. ಟ್ರಾವೆಲ್ ಮಾಡಿ ಅವರು ಸಹ ಟಯರ್ಡ್ ಆತಾರ. ಅವ್ರಿಗೆ ಸಂಭಾಳ್ಸೋದೇ ಹೈರಾಣ ಅನ್ಸ್ಬಿಡ್ತದೆ ಟ್ರಾವೆಲಿಂಗ್ ಟೈಮ್ದಾಗ. ನಾನು ಇದೊಂದ್ ಚಿಕ್ಕ ಕ್ಲಿಪ್ ತಗೊಂಡೆ, ಯಾಕಂದ್ರ ಅವರು ಡೋರಿಗೆ ಹೆಂಗ್ ನಿಂತಾರ ನೋಡ್ಬೋದ್ರಿ ಜನ. ಆದಷ್ಟು ನೀವು ಸಹ ಒಳಗಡೆ ನಿಂತ್ಕೊಳಕ್ ಟ್ರೈ ಮಾಡ್ರಿ. ಯಾಕಂದ್ರ ಆ ತರ ದಂಡಿಗ್ ನಿಂತ್ರ ಯಾರೇ ನುಗ್ಗಿಸ್ಕೊಟ್ರ ಮಾಡಿದ್ರ ಹೈರಾಣ್ರಿ. ನಮಗ್ ನಂಬಿ ನಮ್ ಫ್ಯಾಮ್ಲಿನೂ ಸಹ ಇರುತ್ತಲ್ಲ, ಅದಕ್ಕೋಸ್ಕರ ಚಿಕ್ಕದೊಂದು ಕ್ಲಿಪ್ ಮಾಡ್ಕೊಂಡೆ. ನಮ್ ಹುಷಾರಲ್ಲಿ ನಾವ್ ಇರ್ಬೇಕನ್ನೋದಷ್ಟೇ ರೀ. ಯಾಕಂದ್ರ ನಮ್ಗೋಸ್ಕರನೇ ಮನೆಯಲ್ಲಿ ಜೀವಗಳು ಕಾಯ್ತಿರ್ತಾವ, ತಂದೆ ತಾಯಿ ಕಾಯ್ತಿರ್ತಾರ, ಹೆಂಡ್ರು ಮಕ್ಕಳು ಕಾಯ್ತಿರ್ತಾರ. ಆದಷ್ಟು ಹುಷಾರಾಗಿರ್ಲಕ್ಕ ಪ್ರಯತ್ನ ಮಾಡಿ ಅಂತ ಹೇಳಿ ಅಷ್ಟೇ, ಮತ್ತೇನಿಲ್ಲ. ಇದೆಲ್ಲ ಬಿಲ್ಡಿಂಗ್ ನೋಡಿದ್ರ ನನಗ ಒಂಥರ ಅನ್ಸ್ಲತ್ತಿತ್ರಿ. ಎಲ್ ನೋಡಿದ್ರು ಗ್ರೀನರಿ, ಅಂದ್ರ ಕಾಡು ಗುಡ್ಡ ಬೆಟ್ಟ ಎಲ್ಲ ತೆಗ್ದು ಎಕಡ್ ನೋಡಿದ್ರುನು ಬರೇ ಬಿಲ್ಡಿಂಗ್ ಬಿಲ್ಡಿಂಗ್ ಕಾಣಿಸ್ಲತ್ತೀವ್ರಿ. ಇದು ನಾವು ಮುಂಬೈ ರೂಟ್ ಬರೋ ಸಮಯದಾಗ ಮಾಡಿರೋ ಈ ವಿಡಿಯೋ. ನಮ್ಗ ಬೇಜಾರ್ ಅನ್ಸ್ಲತ್ತಿತ್ತು, ಎಲ್ ನೋಡಿದ್ರು ಬಿಲ್ಡಿಂಗ್ ಬಿಲ್ಡಿಂಗ್ ರೀ. ಒಟ್ಟ ಗ್ರೀನರಿ ಅನ್ನೋದೇ ತೆಗ್ದ್ ಹಾಕ್ಬಿಟ್ಟಾರ. ಎಂತಿಂತೋ ದೊಡ್ಡ ದೊಡ್ಡ ಗುಡ್ಡ ಬೆಟ್ಟಗಳೆಲ್ಲ ತೆಗ್ದು ಅಲ್ಲೆಲ್ಲ ಬಿಲ್ಡಿಂಗ್ಸ್ ಎಲ್ಲ ಎಬ್ಬಿಟ್ಟವ. ನೋಡಕ ಒಂಥರ ನೋಡಕ್ ಕಣ್ಣಿಗೆ ಖುಷಿ ಅನಸ್ತಿರ್ಬೇಕ್ರಿ, ಮನ್ಸಿಗೆ ಬಾಳ್ ಬೇಜಾರ್ ಅನ್ಸ್ಲತ್ತಿತ್ತು ನಮಗಂತ್ರು.
ಇಲ್ಲಾದ್ರೂ ನೋಡ್ಬೋದು, ಬೆಟ್ಟ ಗುಡ್ಡ ಕಾಣ್ತವ. ಅಲ್ಲಿನೂ ಸಹ ಒಂದರೆ ಒಂದು ಬಿಲ್ಡಿಂಗ್ ಸಹ ಕಾಣ್ತಿರ್ತವ. ಹಿಂದ ನೋಡ್ದೇವ್ರಿ ನಾವು, ಬೆಟ್ಟದೊಳಗೂ ಸಹ ಮನೆಗಳಿದ್ದು ನಮ್ಗೆ ಶಾಕ್ ಅನಿಸ್ತು. ಯಪ್ಪಾ, ಹೆಂಗ ಪರಿಸರನ ನಾವು ಇಟ್ಕೊಲ್ಕತ್ತೀವಿ ಇವಾಗ ಅನ್ಸ್ಬಿಡ್ಲತ್ತಿತ್ರಿ. ಎಲ್ಲಾ ನಾಶ ಮಾಡಿ ನಾವು ಇರಾಕ ಜಾಗ ಮಾಡ್ಕೊಳ್ಕತ್ತೀವಿ, ಮುಂದೊಂದ್ ದಿನ ಎಂತ ಪರಿಸ್ಥಿತಿ ಬರ್ತದ ಅಂತ ಹೇಳಿ ಅನ್ಸ್ಬಿಡ್ಲತ್ತಿತ್ತು. ಇದು ಶೂಟಿಂಗ್ ಪ್ಲೇಸ್ ಇರ್ಬೋದ್ ಅನ್ಸ್ಲತ್ತಿತ್ತು, ಯಾಕಂದ್ರ ಬಾಳ್ ಚಂದ ಕಾಣ್ಲತ್ತಿತ್ರಿ ನೀರೆಲ್ಲ, ಬಾಳ್ ಕ್ಲೀನ್ ಅನ್ಸ್ಲತ್ತಿತ್ತು. ಹಂಗೆ ಮೊಬೈಲ್ ತಗೊಂಡು ಶಾರ್ಟ್ಸ್ ವಿಡಿಯೋ ಎಲ್ಲ ಮಾಡ್ಕೊಂಡು ಕುಂತಿರುವಾಗ ಈ ಪ್ಲೇಸ್ ಕಾಣ್ತು, ಅದಕ್ಕೋಸ್ಕರ ಒಂದ್ ಸಣ್ಣ ಕ್ಲಿಪ್ ತಗೊಂಡ್ವಿ. ಎಷ್ಟು ಕ್ಲೀನ್ ಇದ್ದರು ನೀರ ನೋಡಕ ಚಂದ ಅನ್ಸ್ಲತ್ತಿತ್ತು. ನೋಡ್ಬೋದು ಫ್ರೆಂಡ್ಸ್, ಯಾವ ತರ ಟ್ರೈನ್ ಹೋಗಕ ಹಾದಿ ಮಾಡ್ಯಾರ ಬೆಟ್ಟ ಎಲ್ಲ ಕೊರ್ದ್ ಅಂತ ಹೇಳಿ. ಒಂದ್ ಕಡೆ ನೋಡಿದ್ರ ಭಯ ಅನಸ್ತದ್ರಿ ಕತ್ಲ್ ಕತ್ಲ್ ಇರೋದ್ ನೋಡಿ. ಇನ್ನೊಂದ್ ಕಡೆ ನಮ್ ದೇಶದ ಬಗ್ಗೆ ವಿಚಾರ ಮಾಡಿದಾಗ ನಮ್ ದೇಶನು ಮುಂದುವರ್ದದಲ್ಲ ಈ ತರ ಎಲ್ಲಾ ನೋಡಕಂತ ನನ್ಗ ಅನಸ್ತು.
ಬೆಟ್ಟ ಗುಡ್ಡ ಎಲ್ಲ ಕೊರ್ದ್ಬಿಟ್ಟು ಒಂದ್ ಪ್ಲೇಸ್ ಇಂದ ಇನ್ನೊಂದು ಪ್ಲೇಸಿಗೆ ಜಲ್ದಿ ಹೋಗಿ ತಲುಪುವಂಗ ನಮಗ ಅನುಕೂಲ ಮಾಡಿಕೊಟ್ಟಾರಲ್ರಿ. ಅದನ್ನು ಒಂಥರ ಖುಷಿ ಅನಸ್ತದ, ನಮಗೂ ಹೆಮ್ಮೆ ಅನಸ್ತದ. ಇಷ್ಟೊತ್ತ ನೇಚರ್ ಎಲ್ಲ ನೋಡಿ ಬೇಜಾರ್ ಅನ್ಸ್ಲತ್ತಿತ್ತು. ಎಲ್ಲಿ ನೋಡಿದ್ರು ಬರೀ ಬಿಲ್ಡಿಂಗ್ ಅದು ಇದು ಅಂತ ಹೇಳಿ. ಈ ಕಡೆ ಬಂದಾಗ ನೋಡಿದಾಗ ಮನ್ಸಿಗೆ ಒಂಥರ ಖುಷಿ ಅನ್ಸ್ಲತ್ತಿತ್ರಿ. ಯಾಕಂದ್ರೆ ಇಲ್ಲಿ ಘಾಟ್ ಎಲ್ಲ ನೋಡ್ಬೋದು ನಾವು. ನೇಚರ್ ಒಂಥರ ಚಂದ ಇತ್ತು ರೀ. ಈ ಕಡೆ ಬಿಲ್ಡಿಂಗ್ಸ್ ಎಲ್ಲ ನಾವು ನೋಡ್ಲಿಲ್ಲ. ಯಪ್ಪಾ, ಇಲ್ಲಾದ್ರೂ ಬಿಟ್ಟಾರಲ್ಲ ನಂಗ ಅನಸ್ಬಿಡ್ಲತ್ತಿತ್ತು ನಮಗಂತೂ. ವ್ಯೂ ಅಂತೂ ಸೂಪರ್ ಆಗಿತ್ತು. ಈ ತರ ವ್ಯೂ ಬಂದಾಗೆಲ್ಲ ಹೊರಗಡೆ ಕಣ್ಣು ಹೋಗ್ಬಿಡ್ತಾವ್ರಿ. ಬ್ಯಾಡ್ ಬ್ಯಾಡ್ ಅಂದ್ರುನು ಎಷ್ಟ್ ಚಂದ ಅನಸ್ತದಂದ್ರ ಮನ್ಸಿಗಾದ ನೋವೆಲ್ಲ ಮರಿಬಹುದು, ಅಷ್ಟ್ ಚಂದ ವ್ಯೂ ಕಾಣ್ತದ. ಹೀಗೆ ಈವ್ನಿಂಗ್ ಟೈಮಲ್ಲಿ ವ್ಯೂ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿದ್ವಿ. ಹಾಗೆ ಕಣ್ ಮುಚ್ಚಿ ಕಣ್ ತೆರೆಯುವಷ್ಟ್ರಾಗ ನಾವು ನಮ್ ಬಿಜಾಪುರಕ್ಕೆ ಬಂದ್ವಿ. ಹಾಗೆ ಸುಮ್ಮನೆ ಸಿಂಪಲ್ ಆಗಿ ಒಂದೆರಡು ಕ್ಲಿಪ್ಗಳನ್ನ ತಗೊಂಡಿದ್ದು ಅದನ್ನ ಆ್ಯಡ್ ಮಾಡಿ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರೋಣ. ಅಲ್ಲಿಯವರೆಗೂ bye and take care, friends.